Hi friends, Pushpa Paakashaale ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾನು Meesho ದಿಂದ ಕೆಲವಾರು ವಸ್ತುಗಳನ್ನು ತರಿಸ್ಕೊಂಡಿದ್ದೆ. ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಐಟಮ್ಸ್ ಎಲ್ಲ ತರಿಸ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಒಂದು ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಒಂದು ಸಲ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಅದರ ರೇಟಿಂಗ್ಸು ಮತ್ತು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟ್ ಆಗಿತ್ತು ಅಂದ್ಬಿಟ್ಟು ಮೆನ್ಷನ್ ಮಾಡಿದ್ದೆ ಆ ಒಂದು ವಿಡಿಯೋದಲ್ಲಿ. ನೋಡಿ, ಎಲ್ಲ ಬಾಕ್ಸ್ಗಳನ್ನ ನಾನು ನೀಟಾಗಿ ತೊಳೆದ್ಬಿಟ್ಟು ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ನಂತರ ನಾನು ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಮೊದಲು ನಾನು ಸ್ವಿಚ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲಗ್ ಎಲ್ಲ ತೆಗೆದ್ಬಿಟ್ಟು ನಾವು ಮತ್ತೆ ಈ ಒಂದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾವು ಸ್ವಿಚ್ ಆಫ್ ಮಾಡಿ ಪ್ಲಗ್ಗನ್ನು ರಿಮೂವ್ ಮಾಡಿ ನಂತರ ನಾವು ಕ್ಲೀನ್ ಮಾಡ್ಕೋಬೇಕು. ನೋಡಿ, ತುಂಬ ಮೆಸ್ಸಿಯಾಗಿದೆ, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಈ ರೀತಿ ಕವರಲ್ಲಿ ಕಟ್ಟಿಟ್ಟರು ಕೂಡ ತುಂಬ ದಿನ ಬಾಳಿಕೆ ಬರೋದಿಲ್ಲ, ಬೇಗನೆ ಕೆಟ್ಟೋಗ್ಬಿಡುತ್ತೆ. ಸೊಪ್ಪುಗಳಾಗ್ಬೋದು ಅಥವಾ ಹೂವುಗಳಾಗ್ಬೋದು. ಈ ಸ್ಟೀಲ್ ಪಾತ್ರೆಗಳಲ್ಲಿ ಅಥವಾ ಸ್ಟೀಲ್ ಬಾಕ್ಸ್ಗಳಲ್ಲಿ ಏನಾದರೂ ಇಟ್ಟರೆ ಪವರ್ ಕನ್ಸಂಪ್ಷನ್ನು ತುಂಬಾ ಜಾಸ್ತಿ ಬರ್ತಾ ಇರುತ್ತೆ. ಅವಾಗವಾಗ ಫ್ರಿಜ್ ಆನ್ ಆಗ್ತಾನೆ ಇರುತ್ತೆ, ಸೌಂಡ್ ಬರ್ತಾ ಇರುತ್ತೆ. ಅದೇ ರೀತಿ ಗ್ಲಾಸ್ ಜಾರ್ಗಳೇನಾದ್ರು ಇಡೋಣ ಅಂತ ಹೇಳಿದ್ರೆ ಮಕ್ಕಳಿರೋ ಮನೆಯಲ್ಲಿ ಅವು ಸೇಫ್ಟಿ ಇರೋಲ್ಲ. ಅದಕ್ಕೋಸ್ಕರ ನಾನು ಕೆಲವಾರು ಐಟಮ್ಸ್ಗಳನ್ನ ತರಿಸ್ಕೊಂಡಿದ್ದೆ Meeshoನಲ್ಲಿ, ಅವೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಈಗ ಈ ಒಂದು ಫ್ರಿಜ್ಜಲ್ಲಿರೋಂಥ ಐಟಮ್ಸ್ ಎಲ್ಲ ತೆಗೆದ್ಬಿಟ್ಟು, ಸ್ಟೆಪ್ಸ್ ಎಲ್ಲ ತೆಗೆದ್ಬಿಟ್ಟು ನಾನು ಕ್ಲೀನ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ತುಂಬಾ ಗಲೀಜಾಗಿದೆ ಫ್ರಿಜ್ಜು. ಸುಮಾರು 8 ವರ್ಷ ಆಯಿತು ಫ್ರೆಂಡ್ಸ್ ಈ ಒಂದು ಫ್ರಿಜ್ಜನ್ನು ತೊಗೊಂಡು, ತುಂಬಾ ಮೆಸ್ಸಿಯಾಗಿದೆ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ತುಂಬಾ ಗಲೀಜಾಗಿದೆ. ನಾನು ಈ ಒಂದು ಫ್ರಿಜ್ಜನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಪ್ರೇ ಇತ್ತಲ್ಲ, ಕಿಚನ್ ಕ್ಲೀನರ್ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮೆಲ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಕಿಚನ್ ಕ್ಲೀನರ್ದು. ಇದು ಕೂಡ Meeshoದಲ್ಲೇ ತರಿಸ್ಕೊಂಡಿದ್ದೆ. ಸ್ವಲ್ಪ ನೈಲ್ ಪಾಲಿಷ್ ಆಗಿದೆ ಫ್ರೆಂಡ್ಸ್ ಅಲ್ಲಿ, ಬಟ್ ಅದು ಹೋಗ್ತಾನೆ ಇಲ್ಲ. ನೋಡಿ, ಈ ರೀತಿ ಎಲ್ಲ ಒಂದು ಸಲ ಸ್ಪ್ರೇ ಮಾಡಿಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸ್ಕ್ರಬ್ಬರ್ ತೊಗೊಂಡಿದ್ನಲ್ಲ, 20 ಬಂದಿತ್ತು ಸ್ಕ್ರಬ್ಬರು. ಆ ಒಂದು ಸ್ಕ್ರಬ್ಬರಿಂದ ನಾನು ನೀಟಾಗಿ ಉಜ್ಜಿಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪನೂ ಕೂಡ ಸ್ಕ್ರ್ಯಾಚ್ ಆಗೋದಿಲ್ಲ ಆ ಒಂದು ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ. ಇವನ್ನೆಲ್ಲ ರಿಮೂವ್ ಮಾಡಿ ಈ ರೀತಿ ನೀಟಾಗಿ ನಾವು ಸೋಪಿಂದ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ನೋಡಿ, ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲ ಗ್ಲಾಸಲ್ಲಿ ಇದೆ ಫ್ರೆಂಡ್ಸ್ ಒಂದು ಸ್ಟೆಪ್ಸ್ ಎಲ್ಲ. ಫ್ರಿಜ್ಜನ್ನು ಕೂಡ ನೀಟಾಗಿ ನಾನು ಸ್ಕ್ರಬ್ಬರ್ ಅಂತಲೇ ಉಜ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆ ಸ್ಕ್ರಬ್ಬರ್ ಒಂದು ಸ್ವಲ್ಪ ಕೂಡ ಸ್ಕ್ರ್ಯಾಚ್ ಆಗೋದಿಲ್ಲ, ತುಂಬ ಚೆನ್ನಾಗಿದೆ. ಗೋಡೆ ಎಲ್ಲ ಕ್ಲೀನ್ ಮಾಡೋದಕ್ಕೂ ಕೂಡ ನಾವು ಅದೇ ಸ್ಕ್ರಬ್ಬರನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಆ ನೈಲ್ ಪಾಲಿಷ್ ಮಾತ್ರ ಹೋಗಲಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ನೀಟಾಗಿ ನಾನು ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದೊಂದು ಒಳ್ಳೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ಪ್ರೇ ಕಿಚನ್ ಕ್ಲೀನರ್ ಇತ್ತಲ್ಲ, ಅದು ತುಂಬ ಚೆನ್ನಾಗಿದೆ ಫ್ಲೇವರು. ಅದನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಉಜ್ಜಿಬಿಟ್ಟು ನೀಟಾಗಿ ನಾನು ಒರೆಸಿಟ್ಟಿದ್ದೆ ಈ ಒಂದು ಫ್ರಿಜ್ ಒಳಗಡೆ ಎಲ್ಲ. ಅದಾದಮೇಲೆ ನಾನು ಈ ಸ್ಟೆಪ್ಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಮ್ಮೆಗೆ ತೋರಿಸ್ತಾ ಇದ್ದೀನಿ ಈ ಒಂದು ಸ್ಟೆಪ್ಪನ್ನು.
ನೋಡಿ, ಅಲ್ಲಿ ನೈಲ್ ಪಾಲಿಷ್ ಕರೆ ಆಗಿತ್ತಲ್ಲ, ಬಟ್ ಅದು ನೈಲ್ ಪಾಲಿಷ್ ರಿಮೂವರಲ್ಲೂ ಹೋಗಲಿಲ್ಲ ಮತ್ತು ಕಿಚನ್ ಕ್ಲೀನರಲ್ಲೂ ಹೋಗಲಿಲ್ಲ ಫ್ರೆಂಡ್ಸ್. ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಡೋರ್ ಅಂತೂ ತುಂಬ ಗಲೀಜಾಗ್ತಾ ಇರುತ್ತೆ. ನೋಡಿ, ಈ ರೀತಿ ಫುಲ್ ಕವರ್ ಹಾಕ್ಬಿಟ್ರೆ ಕ್ಲೀನಾಗಿರುತ್ತೆ. ಅಂದರೆ ಗಲೀಜಾಗ್ತಾನೆ ಇರುತ್ತೆ. ನೀಟಾಗಿ ಒರೆಸ್ಬಿಟ್ಟು ಈ ರೀತಿ ನಾವು ಕವರ್ ಬರುತ್ತಲ್ಲ, ಫುಲ್ ಕವರ್ ಬಂದಿತ್ತಿದ್ದು, ಇದನ್ನು ಕ್ಲೀನಾಗಿ ನಾವು ಹಾಕಿದ್ರೆ ಕ್ಲೀನಾಗಿರುತ್ತೆ, ಪದೇ ಪದೇ ಗಲೀಜಾಗೋದಿಲ್ಲ. ಇದನ್ನು ವಾಶ್ ಮಾಡ್ಕೊಂಡ್ರಾಯ್ತು. ನೋಡಿ, ಈ ರೀತಿ ಎಲಾಸ್ಟಿಕ್ ಬಂದಿರುತ್ತೆ ಫ್ರೆಂಡ್ಸ್, ಡೋರ್ಗೆ ನಾವು ಈ ರೀತಿ ಹಾಕಿದ್ರಾಯ್ತು, ಫ್ರಿಜ್ಜು ತುಂಬಾ ಕ್ಲೀನಾಗುತ್ತೆ. ಹಳೇದಾಯಿತು ಅಂತ ಅಂದ್ಬಿಟ್ಟು ನಾವೇನು ಯಾವಾಗೂ ಫ್ರಿಜ್ಗಳನ್ನಾಗಲಿ ಅಥವಾ ಎಲೆಕ್ಟ್ರಿಕ್ ಐಟಮ್ಸ್ ಆಗಲಿ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ತೊಗೊಂಡಾಗ ಇಟ್ಕೊಂಡ್ರೆ ಒಳ್ಳೆಯದು. ಕೆಲವೊಂದು ಮಸಾಲ ಪೌಡರ್ಗಳನ್ನ ನಾನು ಈ ರೀತಿ ಜಿಪ್ ಲಾಕ್ ಕವರ್ಗೆ ಹಾಕ್ಕೊಂಡಿದ್ದೀನಿ ಬಾಕ್ಸ್ ಸಮೇತನೇ. ಯಾಕಂದರೆ ಕೆಲವೊಂದು ಸಲ ಎಕ್ಸ್ಪೈರ್ ಡೇಟ್ ಆಗಿಬಿಡುತ್ತೆ ಬೇಗನೆ, ಮತ್ತು ಯಾವುದ್ಯಾವುದು ಪೌಡರ್ ಅಂತ ಗೊತ್ತಾಗೋದಿಲ್ಲ. ಬಾಕ್ಸ್ಗೆ ಹಾಕಿಟ್ರೆ ಈ ರೀತಿ ಇಟ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ ಅಂತ. ಕವರು ಬೇಕಿದ್ರೆ ನೀವು ತರಕಾರಿಗಳನ್ನ ಅಥವಾ ಸೊಪ್ಪು, ತರಕಾರಿ ಅಥವಾ ಹಸಿರು ಮೆಣಸಿನ್ಕಾಯಿ ಆ ಥರ ಏನಾದರೂ ಇಟ್ಕೋಬೋದು. ಇಲ್ಲ ಬರೀ ಸ್ಪೇಸ್ ಕಡಿಮೆ ಇದೆ, ಜಾಗ ಇಲ್ಲ, ತುಂಬ ತರಕಾರಿಗಳಿದೆ ಅಂದಾಗ ಬೇಕಾದ್ರೆ ಕಾಳುಗಳನ್ನೆಲ್ಲ ತೆಗೆದುಬಿಟ್ಟು ಬಾಕ್ಸ್ಗಳಿಗೆ ಏನಾದ್ರು ಹಾಕ್ಬಿಟ್ಟು ಬೇಕಾದ್ರೆ ನಾವು ಅದಕ್ಕೆ ತರಕಾರಿಗಳನ್ನ ಫಿಲ್ ಮಾಡ್ಕೋಬೋದು. ಹಾಗೆಯೇ ಹೂವು ಇಟ್ಟಿದ್ದೀನಿ. ಸ್ವಲ್ಪ ಟಿಶ್ಯೂ ಪೇಪರ್ ಇಟ್ಬಿಟ್ಟು ಕೆಳಗಡೆ ಮತ್ತು ಮೇಲೆ ಮಧ್ಯೆ ಒಂದು ಟಿಶ್ಯೂ ಪೇಪರ್ ಇಟ್ಬಿಟ್ಟು ಹೂವನ್ನು ಇಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಅದು ಬೆಣ್ಣೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ತುಪ್ಪ ಮಾಡೋದಕ್ಕೆ ಅಂತ ನಾನು ಕೆನೆ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಆ ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ. ನೋಡಿ, ಆ್ಯಪಲ್ಲು ಕೂಡ ಒಂದು 4 ಆ್ಯಪಲ್ ಇಡ್ಸೋಷ್ಟು ಸ್ಪೇಸ್ ಇದೆ ಈ ಒಂದು ಬಾಕ್ಸ್ಗಳಲ್ಲಿ. ಒಂದು ಅರ್ಧ ಅರ್ಧ kg ಹಿಡಿಯುತ್ತೆ ಅಷ್ಟೇ ಈ ಒಂದು ಬಾಕ್ಸ್ಗಳು, ಸಾಕಾಗತ್ತೆ. ಒಂದು 5 ಜನ ಇರೋ ಒಂದು ಮನೆಗಳಿಗೆ ಸಾಕಾಗತ್ತೆ. ಅತಿ ತರಕಾರಿಗಳನ್ನ ತಂದು ತುಂಬ್ಕೊಂಬಿಟ್ಟು ವೇಸ್ಟ್ ಮಾಡಿ ಬಿಸಾಕೋ ಬದಲು ಫ್ರೆಶ್ಶಾಗಿ ತಂದು ನಾವು ಇಟ್ಕೊಂಡ್ರೆ ಆಯಿತು. ತರಕಾರಿಗಳು ಕೂಡ ತುಂಬ ದಿನ ಫ್ರಿಜ್ಜಲ್ಲಿ ಇಡದೆ ನಾವು ಆಗಾಗ ತಂದು ಫಿಲ್ ಮಾಡ್ಕೋಬೋದು. ನೋಡಿ, ಸೊಪ್ಪನ್ನು ಕೂಡ ನಾನು ಈ ರೀತಿ ಕೊತ್ತಂಬರಿ ಸೊಪ್ಪದು ಟಿಶ್ಯೂ ಪೇಪರ್ ಮಧ್ಯದಲ್ಲಿ ಸೇರಿಸ್ಬಿಟ್ಟು ರೋಲ್ ಮಾಡಿ ಈ ರೀತಿ ಸೊಪ್ಪುಗಳನ್ನ ಇಟ್ಕೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ. ನೋಡಿ, ಮ್ಯಾಟು 4 ಮ್ಯಾಟ್ ಬಂದಿತ್ತಲ್ಲ, ನಾನು 3 ಯೂಸ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಅದರ ಜೊತೆಗೆ ಇಟ್ಟಿದ್ದೀನಿ. 3 ಸ್ಟೆಪ್ ಮಾತ್ರ ಇದೆ ಅದು, ಅದಕ್ಕೋಸ್ಕರ. ಆ ಡಬಲ್ ಡೋರ್ ಏನಾದರೂ ಇದ್ದರೆ 4 ಸ್ಟೆಪ್ ಇರುತ್ತೆ, ಅದಕ್ಕೆ ಬೇಕಾದರೆ 4 ಯೂಸ್ ಆಗುತ್ತೆ. ಇಲ್ಲಿ 3 ಸ್ಟೆಪ್ ಇರೋದ್ರಿಂದ 3 ಸ್ಟೆಪ್ ಹಾಕ್ಕೊಂಡಿದ್ದೀನಿ. ಅಡುಗೆ ಮನೆಯಲ್ಲಿ ಎಣ್ಣೆ ಬಾಟ್ಲ್ ಏನಾದರೂ ಇಡುವಾಗ ಎಣ್ಣೆ ಬಾಟ್ಲು ಕೆಳಗಡೆ ಬೇಕಾದ್ರೆ ಅವು ಇನ್ನೊಂದು ಮ್ಯಾಟನ್ನು ಇಟ್ಕೊಂಡ್ರಾಯ್ತು. ನೋಡಿ, ಈ ರೀತಿ ಎಲಾಸ್ಟಿಕ್ ಬಂದಿರುತ್ತೆ, ಇದರಿಂದಾಗಿ ಫಿಟ್ಟಾಗಿ ನೀಟಾಗಿ ಅಡ್ಜಸ್ಟ್ ಆಗುತ್ತೆ ಈ ಒಂದು ಡೋರ್ಗೆ. ಹಾಗೆ ಗಲೀಜು ಕೂಡ ಆಗೋದಿಲ್ಲ. ಪದೇ ಪದೇ ಮಕ್ಕಳಿದ್ರೆ ಫ್ರಿಜ್ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಏನೇನು ಐಟಮ್ ಇದೆ ಅಂತ ಚೆಕ್ ಮಾಡೋದು ಮಾಡ್ತಾನೆ ಇರ್ತಾರೆ. ಆದರೆ ಈ ರೀತಿ ನಾವು ಫುಲ್ ಕವರ್ ಹಾಕೋಬಿಟ್ರೆ ತುಂಬ ಕ್ಲೀನಾಗಿರುತ್ತೆ.
ಡೋರ್ ಮಾತ್ರ ಪದೇ ಪದೇ ಗಲೀಜಾಗ್ತಾ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಸುಮಾರು ದಿನಗಳ ಕಾಲ ನಾವು ಕ್ಲೀನಾಗಿ ಇಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ, ನೀಟಾಗಿ ಇರುತ್ತೆ ಈ ಒಂದು ಸ್ಟೆಪ್ಪು, ಈ ಒಂದು ಎಲ್ಲ ಐಟಮ್ಸ್ಗಳನ್ನ ಜೋಡಿಸ್ಕೊಳ್ಳೋದ್ರಿಂದಾಗಿ. ನೋಡಿ, ಫೈನಲ್ ಆಗಿ ನಮ್ಮ ಫ್ರಿಡ್ಜ್ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಸುಮಾರು 8 ವರ್ಷದ ಹಿಂದೆ ತೊಗೊಂಡಿದ್ದಂಥ ಫ್ರಿಡ್ಜ್ ಇದು. ನಾನು ಪೂರ್ತಿಯಾಗಿ ಫ್ರಿಜ್ಜನ್ನೆಲ್ಲ ಕ್ಲೀನ್ ಮಾಡಿ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡಿದ್ದಾದಮೇಲೆ ಈಗ ಪವರ್ ಬಟನನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಇದು 8 ವರ್ಷದ ಹಳೆ ಫ್ರಿಡ್ಜ್ ಫ್ರೆಂಡ್ಸ್. ಯಾವಾಗಲೂ ಹಳೇದಾಯಿತು ಅಂದ್ಬಿಟ್ಟು ಚೇಂಜ್ ಮಾಡೋಕ್ಕಾಗಲ್ಲ. ಕೆಲವೊಂದು ವಸ್ತುಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಫ್ರಿಡ್ಜ್ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಾನು ಕೆಲವೊಂದು ಟ್ರೇಗಳನ್ನ ತರಿಸ್ಕೊಂಡಿದ್ದೆ Meesho ದಿಂದ. ಒಂದು ಡ್ರೆಸ್ಸಿಂಗ್ ಟೇಬಲ್ಗೆ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ತುಂಬ ಮೆಸ್ಸಿಯಾಗಿರ್ತಿತ್ತು. ಹಾಗೆಯೇ ಮಕ್ಕಳ ಸ್ಟೇಷನರಿ ಐಟಮ್ಸ್ಗಳು ಕೂಡ ಈ ಒಂದು ಡ್ರೆಸ್ಸಿಂಗ್ ಟೇಬಲಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಅಲ್ಲಿ ಇಲ್ಲಿ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿ ಬಿಸಾಕೋ ಬದಲು ಅಥವಾ ಮೆಸ್ಸಿಯಾಗಿ ಕಾಣಿಸೋ ಬದಲು ಈ ರೀತಿ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡ್ಬಿಟ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಯಾವುದೇ ಒಂದು ವಸ್ತುಗಳ ಮೇಲೆ ನಮಗೆ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆವಾಗ ಮೈಂಡು ಕೂಡ ಕೂಲಾಗಿ ಇರುತ್ತೆ. ನೋಡಿ, ಈ ಒಂದು ಬಾಕ್ಸಲ್ಲಿ ಜ್ಯುವೆಲರಿ ಬಾಕ್ಸಸ್ಸು ಮತ್ತು ಕೆಲವೊಂದು ಪರ್ಸ್ಗಳನ್ನ ಇಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಬಾಕ್ಸಲ್ಲಿ ಇನ್ನೂ 2 ಬಾಕ್ಸ್ ಇತ್ತಲ್ಲ, ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಟ್ಟಿದ್ದೀನಿ. ಬೇಕಿದ್ರೆ ನಿಮ್ಗೆ ಇಷ್ಟ ಬಂದಿದ್ದ ವಸ್ತುಗಳನ್ನ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಪದೇ ಪದೇ ಗಲೀಜಾಗ್ತಾ ಇದ್ದರೆ ಮೂಡು ಕೂಡ ಆಫ್ ಆಗುತ್ತೆ, ಮೈಂಡು ಅಪ್ಸೆಟ್ ಆಗುತ್ತೆ, ಎಲ್ಲರ ಮೇಲೂ ರೇಗಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಥವಾ ಕೆಲ್ಸಕ್ಕೆ ಹೋಗುವಂಥ ಮಹಿಳೆಯರಿದ್ರಂತೂ ಇನ್ನೂ ತಲೆ ಕೆಟ್ಟೋಗ್ಬಿಡುತ್ತೆ. ಆದರೆ ಈ ರೀತಿ ಅರೇಂಜ್ ಮಾಡಿ ಇಟ್ಬಿಟ್ರೆ, ಎಲ್ಲ ವಸ್ತುಗಳು ಅದರ ಅದರ ಜಾಗದಲ್ಲಿ ಇಟ್ಬಿಟ್ರೆ ತುಂಬಾ ಖುಷಿಯಾಗುತ್ತೆ, ನೋಡೋಕ್ಕೂ ಕೂಡ ಖುಷಿಯಾಗುತ್ತೆ, ಕೆಲಸನೂ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ. ಈ ವಿಡಿಯೋ ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ thank you so much.